ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಹೇಳಿ ಸರ್. ಸರ್ ನಮಸ್ತೆ.
ಸರ್, wagonr ಒಂದು ಗಾಡಿ ಕಳ್ಸ್ಕೊಡಿರಲಿಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
Two thousand eight.
Ownership ಗಾಡಿ?
ನಾನು ಸೆಕೆಂಡ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿನ?
ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹಾಂ.
ಫ್ರೆಶ್ ಎಫ್ ಸಿ ಇದೆ. ಫ್ರೆಶ್ ಇನ್ಸೂರೆನ್ಸ್ ಇದೆ.
ಹ್ಞೂ
ಅದು petrol with L P G.
L P G plus ಪೆಟ್ರೋಲಾ?
ಹಾಂ ಹೌದು, ಕಂಪ್ನಿ ಫಿಟೆಡ್.
ಹ್ಞೂ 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 ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ತೊಂಬತ್ತ ಎಂಟು ಸಾವಿರದ ನಾನ್ನೂರೇನೋ ಹೊಡಿ.
Tyre condition?
ಎಲ್ಲ ninety percent, eighty eighty five ninety percent ಇದೆ ಸರ್.
ಫೀಚರ್ಸ್ ಏನು ಗಾಡಿದು?
ಫೀಚರ್ಸಲ್ಲಿ ನಿಮಗೆ A C, power steering, ಸೆಂಟ್ರಲ್ ಲಾಕಿಂಗ್ ಬರುತ್ತೆ.
ಹ್ಞೂ A C power central locking.
ಹಾಂ, ಇದು ಪವರ್ ಸ್ಟೇರಿಂಗ್ ಬರಲ್ಲ.
ಹಾಂ ಹಾಂ
ಒಂದು ಇದು ಮಾತ್ರ ಬರುತ್ತೆ, ಪವರ್ ಸ್ಟೇರಿಂಗು, ಎ ಸಿ ಮತ್ತು ಸೆಂಟ್ರಲ್ ಲಾಕಿಂಗ್ ಇದೆ, ರಿಮೋಟ್ ಕಂಟ್ರೋಲ್.
ಹ್ಞೂ ಡೆಂಟು ಸ್ಕ್ರಾಚಸ್ ಅದ್ರೇನಿಲ್ಲ?
ಇಲ್ಲ ಇಲ್ಲ, ಏನಿಲ್ಲ ಸರ್. ಗಾಡಿ ಮಾತ್ರ ನೀಟಾಗಿದೆ, ನೀಟ್ ಕಂಡೀಷನ್ ಇದೆ. ಆ್ಯಕ್ಚುಲಿ ಲಾಯರ್ದು.
ಹಾಂ ಹಾಂ ಹಾಂ
ಲಾಯರಿಂದ ನಾವು ತಗೊಂಡಿರೋದು.
ಓಕೆ ಓಕೆ
ಅವ್ರದ್ದು ಹಾಂ ಸರ್, ಇದು ಕಂಪ್ನಿಯಿಂದನೇ ಸರ್ವಿಸ್ ಇದೆ ಅದು.
ಹಾಂ
ಡೇಟ್ ಇದೆ ಅದು, ಶೋರೂಮಲ್ಲಿ ಸರ್ವಿಸ್ ಇದೆ.
ಎಲ್ಲಿದೆ ಲೊಕೇಶನ್ ಗಾಡಿ?
ಸರ್, ಇದು ಬೆಂಗಳೂರು ಗೊಟ್ಟಿಗೆರೆ ಬರುತ್ತೆ. ಡಿ ಮಾರ್ಟ್.
ಬೆಂಗಳೂರು ಕೋಟೆ.
ಹಾಂ, ಗೊಟ್ಟಿಗೆರೆ ಡಿ ಮಾರ್ಟ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ನಾನು ಒಂದು ಎಂಬತ್ತು ಹೇಳ್ತೀನಿ, ಚೂರು ಹೆಚ್ಚು ಕಮ್ಮಿ ಬಂದರೆ ಬಿಟ್ಕೊಡೋಣ.
ಈಗ ಒಂದು ಎಂಬತ್ತು ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಹಾಂ ಸರ್. ಫ್ರೆಶ್ ಆಗಿದೆ, ಏನೂ ಇಲ್ಲ, ಫ್ರೆಶ್.
ಒಂದು ಫೈನಲ್
ಇನ್ನು ಇಪ್ಪತ್ತ ಒಂಬತ್ತನೇ ಇಸ್ವಿವರೆಗೂ ಇದೆ.
ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಹ್ಮ್, ಮತ್ತೆ ಒಂದು ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ ಸರ್. ಅದು ನಿಮ್ಮ ಚಾನಲಿಂದ ಬಂದರೆ.
ಹ್ಞೂ
ನಾನು ಸ್ವಲ್ಪ ಅರ್ಜೆಂಟು ಬೇಕಾಗಿದೆ. ಆ್ಯಕ್ಚುಲಿ ನಾನು ಗಾಡಿ ಅವಶ್ಯಕತೆ, ಒಂದು ವರ್ಷ ಆಯಿತು ಗಾಡಿ ತೊಗೊಂಡು.
ಹಾಂ ಹಾಂ
ಅದರಿಂದ ನನಗೆ ಏನೋ ಸ್ವಲ್ಪ ಪ್ರಾಬ್ಲಮ್ಮು ಫ್ಯಾಮಿಲಿ ಇದರಿಂದ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ ಅಷ್ಟೇ.
ನೀವು ಒನ್ ಏಟ್ ಹೇಳ್ತಿದ್ರೆ ನೆಗೋಷಿಯಬಲ್.
ಹ್ಞೂ ಆಮೇಲೆ ಸರ್ ಇನ್ನೊಂದು, ಆ, ಗಾಡಿಗೆ ನಾನು ಹದಿನಾಲ್ಕು ಸಾವಿರ ಖರ್ಚು ಮಾಡಿದ್ದೀನಿ.
ಹ್ಞೂ ಹಾಂ ಹಾಂ
ಹಾಂ, ಕ್ಲಚ್ ಹೊಸದು ಹಾಕ್ಸಿದ್ದೀನಿ.
ಹಾಂ
ಆಮೇಲೆ ಆ, ಇದು ಟೈಮಿಂಗ್ ಬೆಲ್ಟು ಮತ್ತು ವಾಟರ್ ಪಂಪ್ ಹೋಗಿತ್ತು, ವಾಟರ್ ಪಂಪು ಎಲ್ಲ ಹೊಸದು ಹಾಕ್ಸಿದ್ದೀನಿ ಸರ್. ಅದು ಅದು ಜಿನಿನ್ನು Maruti Suzuki ಶೋರೂಮ್ದೇನೆ ಹಾಕ್ಸಿದ್ದೀನಿ.
ಅಲ್ಲಿ ಹಾಕ್ಸಿರೋದು?
ಹೌದೌದು, ಅದು ವಿತ್ ಬಿಲ್ ಇದೆ ನನ್ನ ಹತ್ರ.
ಹಾಂ ಹಾಂ ಹಾಂ
ಹಾಂ, ಹಾಕ್ಸಿದ್ದೀನಿ. ಎಲ್ಲ ಅಪ್ ಟು ಡೇಟ್ ಚೆನ್ನಾಗಿದೆ.
ಹ್ಞೂ
ಆ, ಗಾಡಿ ಮಾತ್ರ ಮಾತಾಡೋಂಗಿಲ್ಲ, ಯಾರು ನೋಡಿದ್ರೆ.
ನೋಡಿದ್ರೆ ನೋಡಿ ಗಾಡಿ ಗಾಡಿ ಚೆನ್ನಾಗೈತೆ.
ಗಾಡಿ ಮಾತ್ರ ಓ ಚೆನ್ನಾಗಿದೆ. ಚೆನ್ನಾಗಿದೆ ಚೆನ್ನಾಗಿದೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Guarantee sir.